ನಿಮ್ಮನ್ನು ಬಿಡಂಗಿಲ್ಲ. ಅಪ್ಪ ಮಗಳು ನನ್ನ ಮೋಸ ಮಾಡಿ ಕೊಂದೆ. ಬಿಡಂಗಿಲ್ಲ. ನಿಮ್ಮನ್ನ ಜೀವ ತಗೊಂಡು ಬಿಡ್ತೀನಿ.
ಯವ್ವ, ಒಂಟ್ ಹೋಗ್ತಾನಂತ ಪಾಟ್ನೆ ಯವ್ವ. ನನ್ನ ಮಗಳಿಗೆ ಮದುವೆ ಹಾಕನಂತಂದ ಸಾಲ ಗಟ್ಟಿದ್ ನನ್ನ ಮನೆಗೆ ಪಾಳೆ ಹಚ್ಚಿದ. ನನ್ನ ಮಗಳ ಮದ್ವಿ ಆಗೋದ ವಾಲ್ಯತ್ತು ಯವ್ವ. ನಾನಾ ರಂಬಿಸಿ ಪಾಟ್ನೆ. ಒಂಟ್ ಹೋಗ್ತಾನೆವ್ವ. ಮನ್ಯಾಗ ಅತ್ತಿಲ್ಲ ಮಾವ ಒಬ್ಬ, ನಿನ್ನ ಗಂಡಗ ಅಣ್ತಂಬ್ರ ಯಾರಿಲ್ಲ. ನನ್ನ ಮಗಳ ಹ್ಞೂ ಅತ್ತೆವ್ವ. ನಾನಾ ಮಾಡಿ ಕೂತ್ನೆ ಯವ್ವ. ಮಂಗ್ಯಾರ ಅಂಡೆ ಆ ಮನ್ಯಾಗ ಒಂದ್ 5 ನಿಮಿಷ ಬಿಡಂಗಿಲ್ಲ. ನನ್ನ ಮಗಳನ್ನ ಕರ್ಕೊಂಡ ಬರ್ತಾನೆ, ಬಿಡಂಗಿಲ್ಲ.
ಮಗ ಒಂದ್ ಹರ್ಯಾಗ ನೀರ್ ಹಾಸಿ ಮೇವ್ ತರ್ತನ ತಿಳ್ಕರಿಂದ ಹೋಗ್ಯಾನ, ಇನ್ನೂ ಆದ್ರೂ ಬರಾಕ್ ತಯಾರಿಲ್ಲ. ತಂಗಿ, ನಿನ್ನ ಗಂಡ ಏನು ಊಟ ಮಾಡಿ ಹೋಗ್ಯಾನ ಏನ್ ಹಂಗ ಹೋಗ್ಯಾನೋ?
ಯವ್ವ, ಸುಳ್ಳ ಪಾಟ್ ಕೂತ್ನೆ ಯವ್ವ. ನನ್ನ ಮಗಳನ್ನ ಪಾಟ್ ಮೋಸ ಆದಿನ. ನನ್ನ ಮಗಳನ್ನ ಈ ಮನ್ಯಾಗ ಒಂದ್ ತಾಸು ಬಿಡಂಗಿಲ್ಲ. ಯವ್ವ ಮಗಳ, ಯವ್ವ ಏನ್ ಮಾಡತ್ತೆ ಯವ್ವ?
ಬೀಗ್ತಿ ಈಗ ಬಂದೇನ? ಆರಾಮದಿರಿಲ್ಲ?
ನೀನ್ ಆರಾಮ್ಕೋಗಿ ಬೆಂಕಿ ಹಚ್ಚ. ಇಂತ ಬಣ್ಣದ ಮಾತು ಹೇಳಿ ಏಸ್ ಮಂದಿ ಕುತ್ತಿಗೆ ಕೊಡೋದು? ನಿನ್ ಹೆಣ ಮೆರಿಲಿ. ನನ್ನ ಬಂಗಾರಂತ ಮಗಳು ನಿನಗ ಅಟ್ಟಿ ಏರಿಸ್ಕೊಡ್ತೀನಿ ನಿನ್ನ ಮನೆಗೆ. ನನ್ನ ಮಗನ ಆಗಲ್ದಾರ ಯಾರಿದ್ರು ಮುರ್ದಾರ.
ಯಾಕ ವಾ ಬೀಗ್ತಿ, ಅಂತದ್ ಏನಾಗೈತಿ? ಏನ್ ಅಕಾಡಿದ ಮನ್ಕಂಡ ಕುದುರೆ ಏರಿಯ ಬಂದಾರಿಲ್ಲ, ಏನಾಗೈತಿ ಅಂತದ ಹೇಳರಿ, ಮಾತಾಡ್ ನನಗ. ಏನ್ ನಿನ್ನ ಮಗಳನ್ನ ಕುತ್ತಿಗೆ ಕೋದಿವ ನಾವು?
ಏ, ಹೆಚ್ಚು ಮಾತಾಡಿ ನನ್ ಕೂಡ. ನನ್ನ ಮಗಳ ಎಲ್ಲಿದಾಳ ಅಟ್ಟ? ಮಗಳ, ಏ!
ನಿನ್ನ ಮಗಳಿಗೇನ ಕಲ್ಲು ಹೊರಿಸಿ ನಿಂದ್ರಿಸಿಲ್ಲ ನಾವೇನ್ ಹೊಲ್ದಾಗ ಹೋದ ಒಡ್ಡುಗ್ಯಾಕ ಹಚ್ಚಿಲ್ಲ ಆಕಿನೇನ. ನಿನ್ನೆ ಹಿಡ್ದ ಹಾಸಿಗೆ ಹಿಡ್ದು ಮನಗಿದಕ್ಕಿ ಹೊರಗ್ ಬಂದಿಲ್ಲ ಇನ್ನ ಆದ್ರೂ ಎದ್ದ ಆ ಕಾಡಿದ ಬಾಯಿ ಮಾಡ್ಕೋತ ಬಂದದಿ. ಏನಾಗೈತಿವ ಅಂತದ್ ಬಾಯಿ ಮಾಡುವಂತದ?
ಏ ಬುಳ್ಬುಳೆ, ನನ್ನ ಮಗಳು ಒಂದ ದಿನ ಹಾಸಿಗೆ ಹಿಡಿದು ಮಾಡ್ಕೊಂಡಿಲ್ಲ. ಸರಿ, ನನ್ನ ಮಗಳು ಒದರ್ತಾನೆ.
ಅಲ್ಲ, ಈ ತರ ಈ ಬೀಗ್ ಹೆಂಗ್ಯಾಕಿದ್ ದೇವ್ ಬಡ್ದಾರ್ಗತಿ ಮಾಡಾಕ್ ಹತ್ತೈತ್ಲೆ, ಒಮ್ಮಿಗ್ಲೆ ನುಗ್ಗಿಸ್ಕೊಂಡೈತ್ ನನ್ನ. ಮನುಷ್ಯರ್ ಖಬರ ಐತಿಲ್ಲ ಇದಕ್ಕಟ್ಟ.
ಯವ್ವ ಮಗಳ, ಯವ್ವ, ಇಲ್ಲಿ ಅಡಿಗೆ ಮನ್ಯಾಗೂ ಇಲ್ಲ, ಇಲ್ಲಿ ಮನ್ಯಾಗ ಇಲ್ಲಿ ಈಚೆ ಕಡೆನು ಎಲ್ಲಿ ಹೋಗಿದಾಳ ನನ್ನ ಮಗಳ? ಯಾರ್ ಮಾಡ್ಕೊಂಡಾರ ಹೇಳ್ರಿ.
ಅವ್ವ, ನಾನೇನು ಮಾಡ್ಬೇಡ, ನಾನು ಏನು ಮಾಡಿಲ್ಲ ನಿನಗ. ಅವ್ವ ಅವ್ವ.
ಹೇಳ್ರವ, ಯಾರು ಹಿಂಗ್ಯಾಕ್ ಮಾಡಾಕತ್ತೀರಿ?
ಅವ್ವ, ನಾ ಏನ್ ಮಾಡ್ಬೇಡ ಅವ್ವ, ನಾನು ಏನು ಮಾಡ್ಬೇಡ, ನಾ ಏನು ಮಾಡಿಲ್ಲ ಅವ್ವ. ಅವ್ವ, ನನ್ನ ಕಾಲು ಹೋಗ್ಯಾವ, ಅಂಜಿಕ್ ಬರತೈತಿ ಅವ್ವ. ಯವ್ವ, ಇಲ್ಲಿ ಬತ್ತ ಗೆಜ್ಜಿ ಕಟ್ಕೊಂಡ್ ಕುನ್ಕೋತ ಇಲ್ಲಿ ಬತ್ತ ದೆವ್ವ. ಯವ್ವ, ಹೊಲದಾಗ ಅಂಜಿಸಿತ್ತು, ಇಲ್ಲಿ ಬಂದೈತಿ ಮನ್ಯಾಗ ಯವ್ವ, ನಾ ಏನ್ ಮಾಡ್ಲಿ?
ಏ ಹುಚ್ಚ ಹುಡುಗಿ, ನಿಮ್ಮ ಅವ್ವ ಅದಾನೆ ನಾನು?
ನಮ್ಮವ್ವ ಅಲ್ಲ, ನಮ್ಮವ್ವ ಅಲ್ಲ ಯವ್ವ, ದೆವ್ವ ದೆವ್ವ ಯವ್ವ, ದೆವ್ವ ಗೆಜ್ಜೆ ಕಟ್ಕೊಂಡಿದ್ದ ದೆವ್ವ. ಯವ್ವ.
ಏ ಹುಚ್ಚ ಹುಡುಗಿ, ನಿಮ್ಮ ಅವ್ವನ ನಾನು ದೇವಿ ನಾವು ಇದ್ದಾಗ ಇಂಥದ್ ಕಲ್ಸ್ತಾರನ ಏನ?
ನಾನು ಏನು ಮಾಡ್ಬೇಡ, ನಾನು ಏನು ಮಾಡ್ಬೇಡ. ಏನು ದೆವ್ವ ಗಂಟು ಬಿತ್ತ ಆಟ್ಯಾನ ದೆವ್ವ. ಯವ್ವ, ನಂಗೆ ತಂಡಿ ಉರಿ ಬಂದಾವು.
ಯವ್ವ, ನನ್ ಮಗಳ ಅಂಜಿ ಎದಿನ ಮಾಡ್ಕೊಂಡೈತಿ ಯವ್ವ. ಯವ್ವ ಮಗಳ, ಯವ್ವ ನನ್ ಮಗಳ, ಯವ್ವ.
ಯಾರಾರ ಬರ್ರವ್ವ, ದೆವ್ವ ಬಂದೈತಿ ಬರ್ರಿ, ಯಾರಾರ ಬರ್ರವ್ವ.
ಏ ಬಾಡ್ಯಾನ ಮಗ, ನೀ ಅಂಜದಲ್ಲ ನಾನು ಅನ್ಸಾಕತ್ತೇನಿ, ಏನ್ ನಾಲ್ಕ.
ಹವ್ವ, ಯೋ ನೀನಾ? ಹೂವ, ನಾ ಒಟ್ಟ ಈ ಮನ್ಯಾಗ ಇರಂಗಿಲ್ಲ ಯವ್ವ, ನನಗ ಅಂಜಿಕ್ ಬರತೈತಿ ಯವ್ವ, ನನ್ ಓಡ್ಸ್ಯಾಡೈತಿ ದೆವ್ವ ಯವ್ವ, ನಾ ಈ ಮನ್ಯಾಗ ಇರಂಗಿಲ್ಲ ಯವ್ವ. ನಾ ದೆವ್ವ ಬಂದೈತಿ ಅಂತ ಅಂಜಿನಿ ಯವ್ವ. ಯವ್ವ ಯವ್ವ ಯವ್ವ, ಅಂಜಿಕ್ ಬರತೈತಿ ಯವ್ವ ನನ್.
ಯವ್ವ ನಡಿ, ಯಾಕ ಅನ್ಸ್ತಿ, ನಾ ಇರಕ್ಕಾಗ್ಲೆ ನಡಿ ಯವ್ವ ಹೋಗುನು.
ಬಾ ಯವ್ವ, ನಾ ಒಟ್ಟ ಇರಂಗಿಲ್ಲ ಯವ್ವ, ಈ ಮನ್ಯಾಗ ಇರಂಗಿಲ್ಲ ಯವ್ವ ನಾ.
ಯವ್ವ.
ಹುಡುಗ ಕರೆಂಟ್ ಹೋಗಿ ಒಂದು ತಾಸಾತ, ಇನ್ನೂ ಯಾಕೆ ಬರವಲ್ದಿದು? ಓ ತಂಗಿ, ಯಾಕವ್ವ ಹಿಂಗ ಎಲ್ಲಿ ಹೊಂಟ್ರಿ?
ಮಾಮಾರ, ನಾ ತವ್ರ ಮನೆಗ್ ಹೊಂಟೇನ್ರಿ.
ಹಾ, ಈಗ ಯಾಕೆ ಹೊಂಟಿ ಯವ್ವ ತವ್ರ ಮನೆಗೆ?
ಮಾಮಾರ, ನಿಮ್ಮ ಹೊಲದಾಗ ಮನ್ಯಾಗ ದೇವ್ ಕುನ್ಯಾತೈತಿ ಗೆಜ್ಜೆ ಕಟ್ಕೊಂಡ್, ನಾವ್ ಒಂದ್ ತಾಸ ಇಲ್ಲಿ ಇರಂಗಿಲ್ರಿ. ನಾ ತವ್ರ ಮನಿಗ್ ಹೊಕ್ಕನ ಅಂದ್ರ ಹೊಕ್ಕನ, ಒಟ್ಟ ಇರಂಗಿಲ್ಲ. ಬಾಯವ ಓಡವ್ವ.
ಏ ತಂಗಿ, ಗಪ್ರವ್ವ, ನಿಂದ್ರಿ ಒಂದ್ ಇಟ್ಟಕ್ಕಳ. ಎಲ್ಲಿ ಏ ಉತ್ತರ ಅಲ್ಲ, ಎಲ್ಲಿ ದೆವ್ವ ಎಲ್ಲಿ ದೆವ್ವ ತಂದರ್ರಿ? ನನ್ನ ಮಗ ಬರುತ್ತಕ ನಿಂದ್ರಿ ಇಲ್ಲಿ ಸರಳ. ನೋಡಾಕಿ ಬೀಗತಿ ಹೆಂಗ ಕರ್ಕೊಂಡ್ ಹೊಂಟಾಳ, ಅದಕ್ಕ ಬಂದಾಳ ಅನಕಿ ಬೀಗತಿ ಕರ್ಕೊಂಡ್ ಹೋಗಾಕ.
ಏಯ್, ಮೊದಲಿನ ಸಸಿಗೆ ಇಸ ಹಾಕಿ ಕೊಂಡೆ ಅಂತ ಆಕಿ ದೆವ್ವಾಗಿ ಮನ್ಯಾಗ ಕುಣಿಯಾಕತ್ತಾಳತ್ತ.
ಏನ್ ವಾ, ಏನ್ ಮಾತಾಡಕತ್ತಿದೀನಿ? ನನ್ನ ಸಸಿಗಿ ನಾ ಇಸ ಹಾಕೊಂದನೆತ್ತ ನಿನಗ್ ಯಾರು ಹೇಳಿದ್ರ?
ಮಾಮಾರ, ಯಾಕ್ ಸುಳ್ಳು ಮಾತಾಡಕತ್ತೇರಿ? ನಾನ್ ನಿಮಗ್ ನೀರ್ ಕೊಡಾಕ್ ಬಂದಾಗ ಒಬ್ರ ಕೂತ ನಾನು ಸಸಿ ಗೀಸ ಹಾಕಿ ಕೊಂತೀನಿ, ಸತ್ತು ಹೋತು ಪೀಡೆ ತೊಲಗಿತೋತ್ ನೀವ ಮಾತಾಡಕತ್ತೀರಿಲ್ಲ, ಅದನ್ನೆಲ್ಲಾ ಕೇಳಿಸ್ಕೊಂಡೇನ್ರಿ ನಾ.
ಈಗ ಮಾತಾಡು ಸೂರ, ನಡಿ ತಂಗಿ ಹೋಗೋಣ.
ಅಲ್ಲ, ಅವನ ಹುಡುಗಿ ಗಾತನ ಮಾಡಿಬಿಟ್ಲ.
ರಾಮ್, ರಾಮ್ ಯಾರ? ಯಪ್ಪ, ಹುಡುಗಿ ಹುಡುಗಿ ಅಲ್ಲದ, ಹುಡುಗಿ ರೂಪದಾಗ ದೆವ್ವದ. ಆಕಿ ನೋಡಿದ್ರ ಕಾಲ ಸೇಮ್ ನನ್ನ ಹೆಂಡತಿ ಕಾಲ್ ನೋಡಿದಂಗ ಆಕಿತ್ತ. ಹೌದು, ನನ್ನ ಹೆಂಡತಿ ದೆವ್ವಗ್ಯಾಳ, ದೆವ್ವಗ್ಯಾಳ. ಆಕಿನ ಸಿಟ್ಟಿಟ್ಕೊಂಡ ನನ್ನ ಎದಿ ಮೇಲೆ ಕಾಲಿಟ್ಟ ಕೊಲ್ಲಾಕತ್ತಿಳ. ರಾಮದೂತ ಆಂಜನೇಯ ಅಂದಾಗ ಕಪ್ಪಾಗಿಬಿಟ್ಟಳು. ನಮ್ಮ ಮನೆಗೆ ಹೋಗ್ಬೇಕೀಗ. ಅಪ್ಪ, ಅತ್ತಿ, ಯಾವಾಗ ಬಂದಿರಿ ನೀವು?
ಅದನ್ನೇನ್ ಕೇಳ್ತಿ? ಏ ಹುಡುಗಿ, ಮೋತಿಯ ನೋಡ್ತಿ, ನಡಿ ಹೋಗೋಣ ಬಾ.
ಏ ಅತ್ತಿ, ಏನಾಗೈತಿ? ಆ ಈಗ ಯಾಕೆ ಆಕಿನ್ ಕರ್ಕೊಂಡು ಹೊಂಟದಿ? ಏ, ನೀ ಯಾಕೆ ಹೊಂಟದಿ ನಿಮ್ಮ ಅವನ್ ಜೋಡಿ?
ರೀ, ಯಾಕಂದ್ರ ನೀವು ಬಾಯಿಗಟ್ಟಿ ತಿರ್ವಾಕ್ ಹೋದ್ರಲ್ಲ, ನಾ ಮೇವ್ ಮುರ್ಕೊಂಡ್ ಬರ್ಬೇಕತ್ತ, ಈ ಕಡೆ ಮನಿ ಕಡೆ ಬರ್ಬೇಕತ್ ಮೇವ್ ಮುರಿಯಾತೀನಿ. ಬಿಳಿ ಸೀರೆ ಉಟ್ಕೊಂಡ್ ಕಾಲಾಗ ಗೆಜ್ಜಿ ಕಟ್ಕೊಂಡ್ ಹಿಂಗ್ ಎಲ್ಲಾ ಕೂದ್ಲಾ ಬಿಟ್ಟೈತಿ. ಒಟ್ಟ ಬಾಳ್ ಕ್ಯಾಟ್ ಅನ್ಸೈತ್ರಿ ನನ್ನ ದೆವ್ವ. ಗೆಜ್ಜಿ ಕಟ್ಟಿ ಕುಣ್ದೈತ್ರಿ. ನನ್ಗ ಅಂಜಿಕಿನ ಬರಾತೈತ್ರಿ ಅಂತಿದ್ರ.
ದೇವ್ ನೀನ್ ಅನ್ಸೈತಿ ನೋಡು. ಈ ವಿಷಯ ದಾರ್ಯಾಗ ನಿಂತ ಮಾತಾಡೋದಗದಲ್ಲಿದೆ ನೋಡುದಲ್ಲ. ಮನೆಗೆ ನಡಿ, ಅಲ್ಲೇ ಎಲ್ಲ ಹೇಳ್ತೇನ.
ಮನಿಗೆ ನಡಿಯೈತಿಯ? ನನ್ನ ಮಗಳ ಹೆಚ್ಚ ಕಡಿಮೆ ಆಗಿ ಸತ್ತಿ ನನ್ ತಂದು ಕೊಡ್ತಿದ್ದೇನೆ? ಬರಂಗಿಲ್ಲ ಆಕಿ ಮನಿ, ಊರಿಗೆ ಕರ್ಕೊಂಡ್ ಹೋಗ್ತನ.
ನಾ ಒಟ್ಟ ಮನಿಗ್ ಬರಂಗಿಲ್ರಿ ನಾ.
ಏ ಅತ್ತಿ, ಒಮ್ಮೆ ಹೇಳಿದ್ರೆ ತಿಳ್ಕೊಬೇಕ. ನಿನ್ನ ಮಗಳ ಸಾಯಾಕ ನಾವ್ ಬಿಡ್ತೀವನ? ಆ ಏನಾಗಿತ್ತು ಈಗ? ಆ ದೆವ್ವ ಕುಣ್ಯಾಕ್ತೈತತ್ತ. ನಾವ್ ಇದ ಊರಾಗ ಹುಟ್ಟಿ ಇಲ್ಲೇ ಬಾಳೆ ಮಾಡಿದವ್ರ, ಅದನ್ನ ನಾವು ಕಟ್ಸಿದ ಮನಿ. ಇಟ್ಟು ದಿವಸ ಇಲ್ಲ ದೆವ್ವ ಈಗ ಹೆಂಗ್ ಬತ್ತು? ಇದ ಮತ್ತೆ ಯಾರ ಕರೆ ಹಿಡ್ದಾರು ಮನಿಗ್ ನಡ್ರಿ.
ನನಗೆಲ್ಲಾ ಗೊತ್ತಾಗೇತ್ರಿ. ಹಾ, ನೀವ್ ಮೊದಲ ಒಂದ್ ಮದ್ವೆ ಆಗಿರತ್ತ, ನಿಮ್ಮ ಅಪ್ಪ ಮೊದಲ ಸಸಿ ನಿಸ ಹಾಕಿ ಕೊಂದಾನತ್ತ. ಆಕೆ ಈಗ ದೆವ್ವಾಗಿ ಗೆಜ್ಜೆ ಕಟ್ಕೊಂಡ್ ಓಡಾಡಕತ್ತಾಳ. ಮನ್ಯಾಗೂ ಹೋದ್ರು ಮನ್ಯಾಗೂ ಬರ್ತಾಳ, ಹೊಲ್ದಾಗ ಹೋದ್ರು ಹೊಲ್ದಾಗೂ ಬರ್ತಾಳ. ನೀನು ಬಾಳೆ ಮಾಡ್ಬಿಡಾಕ ನೇತ್ ಚೀರಾಡಕತ್ತಾಳ. ನನಗ ಆಗುದಿಲ್ಲ ಅಂದ್ರ ಆಗುದಿಲ್ಲ ನನಗ.
ಅಲ್ಲಲ್ಲಿ ನಮ್ಮಪ್ಪ ವಿಷ ಹಾಕಿ ಕೊಂದಾಣತ್ತ ನಿನಗೆ ಯಾರು ಹೇಳ್ರ? ಆ
ನಿಮ್ಮ ಅಪ್ಪ ಮಾತಾಡ್ದ ನಾ ಎಲ್ಲಾ ಕೇಳಿಸ್ಕೊಂಡನ್ರಿ. ಪೈಲ ಸಸಿ ನಿಸ ಹಾಕಿ ಕೊಂದನಿ, ಪೀಡೆ ಆದ ಇದಾತ ಒಟಾಡ್ಸತ್ತಿರ್, ನಾ ಎಲ್ಲಾ ಕೇಳಿಸ್ಕೊಂಡನಿ, ಎಲ್ಲಾ ಗೊತ್ತಾಗೈತ್ ನನಗ. ಹಾ, ನೀವೇನ್ ಬಣ್ಣನ ಸಾವಿರಕ್ ಬರ್ಬೇಡ ನನಗ.
ಮೊದಲ ಮದುವೆ ಆಗೇನೆ ತಂದ್ ಯಾಕೆ ಹೇಳಿಲ್ಲೋ ಸೂರ? ನನಗ್ ಗೊತ್ತಿದ್ದಿರ ಕೊಡತ್ತಿದ್ದಿಲ್ಲ ನಿನಗ. ನನ್ನ ಬಂಗಾರ ಅಂತ ಮಗಳದ ಕುತ್ತಿಗೆ ಕೋದ್ ಇಟ್ಟಿನ.
ಅಲ್ಲ, ಮಾತಾಡಕ್ ಅವಕಾಶ ಕೊಡಂತ್ಲೆ ಅವ್ವ ಮಗಳ ಕೂಡಿ ತಪ್ಪಿನ ಮೇಲೆ ತಪ್ಪು ಹೊರಸಾಕ್ತೀರಿ ನಮ್ಮ ಮ್ಯಾಲ. ಆ ಈಕಿ ನೋಡ್ರ ನಮ್ಮಪ್ಪ ಒಂದ್ ಹೆಂಗಸಿಗೆ ವಿಷ ಹಾಕಿ ಕೊಂದಾಣತ್ ಹೇಳ್ತಾಳ, ನೀ ನೋಡಿದ್ರ ನಂದ ಮೊದಲು ಮದುವೆ ಆಗೈತೆ ಅಂತ ಹೇಳಾಕ್ತಿದಿ. ಆ ಊರಾಗ ಯಾರ ಮಖಕ್ಕ ಮಸಿ ಹಚ್ಬೇಕಂತ ತಿಳ್ಕೊಂಡರಿ? ನಾವ್ ಅಂದ್ರ ಏನ, ನಮ್ ವರ್ಷಸ್ ಅಂದ್ರ ಏನ? ನಡ್ರಿ ಮನೆಗೆ ಮುಂದ,
ಯವ್ವ, ನಾವ್ ಅಲ್ಲೇ ಮನಿಗ್ ಅಲ್ಲೇವ.
ಯವ್ವ ತಂಗಿ, ಆ ಮುದಾಡಿ ಅನ್ಕಿ ಹೇಳ್ತ ನಡಿ ನಡಿ ಬಾಲಿ ಬಾ ನಡಿ
ಯವ್ವ, ನಂಗ
ನಡ್ರಿ ಮುಂದಾಗ್ರಿ.
ಬಾ.
ಬರಾತೈತಿ.
ಹೇಳಲ್ದ ಓಡಿ ಹೊಂಟಾರ. ಯಪ್ಪ, ಏನ್ ಇವ್ರಿಬ್ರು ಮನ್ಯಾಗ ದೆವ್ವ ಐತತ್ತ ಇರಂಗಿಲ್ಲತ್ತ ಮನಿ ಬಿಟ್ಟು ಹೊಂಟಾರಲ್ಲ?
ಹಾ. ಹ್ಞೂನಪ್ಪ, ಈಗ ಪ್ರೀತಿ ಬಂದಕಿನ ಒಟ್ಟ ಮಗಳನ್ನ ಕರ್ಕೊಂಡು ತಯಾರಾಗಿ ಹೋಗೇ ಬಿಟ್ಟಾರ. ನನ್ನ ಮಗ ಬರ್ತಾನ ಗಪ್ಪ ಅಂದ್ರು ನಿಂದ್ರಾಕ ತಯಾರಿಲ್ಲ.
ಮಾಮಾರ, ನಾಯಿ ಮನ್ಯಾಗ ಇರಂಗಿಲ್ಲ. ಯಾಕಂದ್ರ ಆ ದೇವ್ ಹೋಯ್ತ್ಲೆ ಈ ಬಾಳೆ ಮಾಡ್ಕೊಡಂಗಿಲ್ಲ ಈ ಮನ್ಯಾಗ ನಿನ್ನತೈತೆ ಅದ. ಅದಕ್ಕಾಗಿ ನನಗ್ ಒಟ್ಟ ಈ ಮನ್ಯಾಗ ಇರಾಕ್ ಆಗಂಗಿಲ್ಲ.
ನೋಡುವಾ ತಂಗಿ, ನೀನು ಅಂಜೇದಿ, ಅಂಜಾಕ್ ಹೋಗ್ಬೇಡ. ನೋಡ, ಶಾನ್ಯಾರನ್ ತಂದ ಕೇರಿಂದ ಹೋಮ ಶಾಂತಿ ಅದು ಹಾಕಿಸ್ರ ಏನ್ ಇದ್ದಿದ್ದು ಹೊಕ್ಕೈತಿ ಏನ?
ಹೌದಪ್ಪ, ನಮ್ ಊರಾಗ ಸ್ವಾಮಿಗಳು ಅದಾರ, ಕರ್ಕೊಂಡ್ ಬರ್ತನು, ಪೂಜೆ ಹಾಕ್ತನು. ತಂಗಿ ಅಂಜಬೇಡ, ಬೇಕಾದಂತದಿದ್ರು ಬಿಟ್ಟು ಹೋಗತ್ ನಮ್ ಸ್ವಾಮಿಗಳು ಬಂದ್ ಕಾಲ್ ಹಾಕ್ರ.
ಹ್ಞೂ ಯಾವ.
ಅತ್ತಿ, ಇಟ್ಟು ತಿಳಿದಕ್ಕೆ ಆಗಿ ಕಡ್ಡಿ ಓದ್ ಗುಡ್ಡ ಮಾಡಕ್ ಹತ್ತಿದಿ. ನಾನು ನಿಮ್ಮ ಊರಾಗಿನ ಸ್ವಾಮಿಗಳದ ಕೇಳೀನಿ, ಭಾಳ ಶನಿಯಾರ್ದಾರತ್ತ. ಒಟ್ಟ ದೆವ್ವಾಗ್ಲಿ ಏನಾರೇ ಅವ್ರನ್ನ ಕರ್ಕೊಂಡ್ ಬಂದ ಮನ್ಯಾಗ ಹೋಮ ಶಾಂತಿ ಯಜ್ಞ ಮಾಡಿಸಿದ್ರ ಕಂಟಕ್ಕೆಲ್ಲ ಪರಿಹಾರ ಆಕತಿ ಅಂತ ಹೇಳ್ತಾರ. ಅದನ್ನ ನೆನಪು ಮಾಡಿ ಚಲೋ ಮಾಡಿದ್ ನೋಡ. ಏಯ್, ಒಳಗ್ ಹೋಗಿ ಒಂದ್ಸರಿ ನೀರ್ ತರೋಗು.
ಹಾ, ನಾ ನೀರ್ ತರ್ಬೇಕ್ರಿ ಹೋಗಿ, ನನಗ ಆಗುದಿಲ್ಲ. ನಾ ಒಟ್ಟು ಒಬ್ಬಕ್ಕೆ ಒಳಗ್ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ, ಅಂಜಿಕ್ ಬರ್ತೈತಿ ನನಗ. ಹಾ,
ಅಂಜಿರ ಬಾಳೆ ಮಾಡಕ್ಕಾಕತ್ತೇನ? ಏನ್ ಅಂಜೇದಿ?
ನೀವ್ ಹೋಕಿರಿ?
ಅಲ್ಲ, ನೀ ಹೊಕ್ಕೇನತ್ತ ನನ್ ಕೇಳ್ತೇನ? ಇದ ಮನ್ಯಾಗ ಬಾಳೆ ಮಾಡ್ಬೇಕ ನಾವು, ಅಂಜಿರ ಹೆಂಗ?
ಬ್ಯಾಡ್ರಿ, ಹೋಗ್ಬ್ಯಾಡ್ರಿ. ಸ್ವಾಮಿಗಳು ಬಂದ ಅಗ್ನಿ ಸುಡ್ತಾನ, ಮನ್ಯಾಗ ಹೆಜ್ಜೆ ಇಡ್ಬ್ಯಾಡ್ರಿ. ಇಲ್ಲೇ ಹೊರಗ ಅಡ್ಗಿ ಮಾಡ್ಕೊಂತೇನು, ಇಲ್ಲೇ ಹೊರಗ ಇರುನು ಅಂಗಳದಾಗ. ಬ್ಯಾಡ, ಹೋಗ್ಬ್ಯಾಡ ಅಂತ ಹೇಳಾಕತ್ತೇನಿ.
ಎಷ್ಟ್ ಅಂಜಿದಿ? ಅಂಜಿರ ಬಾಳೆ ಆಕತ್ತೇನ?
ವಾ, ಒಟ್ಟ ಹೇಳ್ದಾರ ಮಾತ ಕೇಳಾಗಿಲ್ ನೋಡಿ ಇವ್ರು.
ಏ ತಂಗಿ, ಅಲ್ವಾ, ಯಾಕಂತಾಕ್ ಹೊಕ್ಕಿ?
ಹೋದ್ರ ಒಳಗ. ಮಾಮಾರ, ನೀವಾರ ಹೇಳ್ರಿ, ಬ್ಯಾಡ ಅಂತ ಹೇಳ್ರಿ ಮಾಮಾರ, ಒಟ್ಟಾರ ಹೇಳ್ರಿ.
ಬಿಡವಾ, ನಾವು ಹಾಡಿ ದೇವಿನ ಗೋರ್ಯಾಳದಾಗ ಹೋಗಿ ಮಾಡ್ಕೊಂಡು ಬರ್ತೀವಿ ನಾವು, ಏನಾಗಂಗಿಲ್ಲ.
ಹಾ, ದೇವನ್ ಗೋರ್ಯಾದಾಗ ಮಾಡ್ಕೊಂಡ್ ಬರ್ತೀರಿ?
ಹೌದು, ಮತ್ತ ಪರಮಾತ್ಮ ಇರೋದು ಅಲ್ಲೇ ಗೋರ್ಯಾಳದಾಗ. ಸುಳ್ಳ ಅನ್ಸ್ತೈತೆ.
ಅವ್ವಾ ಮಾಮಾರ, ನನ್ ಗಂಡ ಒಳಗ್ ಹೋದವ ಅಲ್ಲೇ ಗಪ್ಪ ಆಗ್ಯಾನ, ಹೊರಗ ಬರುವಲ್ ನೋಡ್ರಿ.
ಸುಮ್ ಕುಂಡ್ರ, ಬರ್ತಾನೆ, ಸುಮ್ ಕುಂಡ್ರ, ಯಾಕಂತ ಹೊಕ್ಕಿ?
ಅಂಜಿಕ ಬರತೈತಿ.
ಎಣ್ಣ, ನನ್ನ ಮುಂದಾರ ಕರೆ ಹೇಳ, ನಿನ್ನ ನಂಬಿ ಹೆಣ್ಣು ಕೊಟ್ಟನಿ, ಮೊದಲಿನ ಸಸಿಗೆ ಇಸ ಹಾಕಿ ಕೊಂದಿ ಅತ್ಲ.
ನೋಡುವಾ ತಂಗಿ, ನಾ ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ? ನನ್ನ ಮಗನ ಮದ್ವೆ ಆಗುದಿತ್ತಂದ್ರ ನಾ ನಿನ್ನ ಕರೆಸ್ತಿದ್ದಿಲ್ಲನ. ನಮಗ ಆಗಲ್ದವ್ರು ಯಾರೋ ನಿನಗ ಸುಳ್ಳು ಹೇಳ್ಯಾರ ಕಾಣ್ತೈತಿ.
ನಾ ಹೇಳ್ತೀನ, ಕೊಂದಿಲ್ಲ ಅಂತ ಹೇಳಕತ್ತೀಯನ? ಸಸಿ ಮುಂದ ಶಾಣ್ಯಾನ ಕರ್ಕೊಂಡು ಬಂದು ಮನೆ ಬಿಟ್ಟು ನನ್ನ ಅಂತೀಯ? ನಾನು ನಿಮ್ಮನ್ನು ಬಿಡಂಗಿಲ್ಲ. ನನ್ನ ಯಾವ ರೀತಿ ಮೋಸ ಮಾಡಿಕೊಂಡಿ ನೋಡ, ಹಂಗ ನಿಮ್ಮನ್ನು ಕೊಡ್ತೀನಿ. ನಾನು ನಿಮ್ಮನ್ನು ಬಿಡಂಗಿಲ್ಲ.
ಹಾ, ನನ್ನ ಮಗ ಸೀರೆ ಉಟ್ಕೊ ಯಪ್ಪ.
ಇವ್ವ ಮಾಮಾರ, ಅವ್ ನನ್ ಗಂಡ್ರಿ, ನನ್ ಗಂಡ. ಇವ್ವ.
ಅವ್ವ ನಿನ್ನ ಗಂಡ ಆಗೋಕ್ಕಿಂತ ಮೊದಲ ನನ್ನ ಗಂಡ. ನಾನಿಲ್ಲಿ ಊರಾಗ ಬಾಳೆ ಮಾಡಕ ಬಿಡುತ್ತೇನ? ಇಲ್ಲ. ನಿನ್ನ ನಿಮ್ಮವ್ವನ ಶಾಣ್ಯಾನ ಕರ್ಕೊಂಡು ಬಂದು ನನ್ನೇ ಮನೆ ಬಿಡಿಸ್ಬೇಕಂತ ನೀ ಮಾಡಿದ್ರ, ನೀವು ಜೀವಂತ ಬದುಕಿದ್ರ ನಾ ಈ ಮನೆ ಬಿಟ್ಟು ಹೋಗ್ತಿಲ್ಲ. ನಾ ಬಿಡಂಗಿಲ್ಲ ನಿಮ್ಮನ್ನ. ಏ, ನಾ ಬಿಡಂಗಿಲ್ಲ. ನನ್ನ ಊಟದಾಗ ವಿಷ ಹಾಕಿಕೊಂಡ ನೀ, ನಿನ್ನ ನಾ ಬದುಕಿಸಂಗಿಲ್ಲ, ನಿನ್ನ ನಾ ಬದುಕಿಸಂಗಿಲ್ಲ.
ನಿನ್ನ ನಾ ಒಮ್ಮೆಗೆ ಕೊಲ್ಲಂಗಿಲ್ಲ. ಮೋಸ ಮಾಡಿದವನ ಮೋಸ ಮಾಡಿ ಕೊಲ್ತೀನ.
ಏನು ಮಾಡಬೇಡ ನನ್ನ ಏನು ಮಾಡಬೇಡ ಯವ್ವ. ಯವ್ವ.
ನಿಮ್ಮೂರಾಗ ಶಾಣ್ಯಾರದಾರ, ಕರ್ಕೊಂಡ್ ಬಂದ ಈ ಜಾಗ ನನ್ನ ಬಿಡಿಸ್ತೇನತ್ಯ.
ಯವ್ವ. ಯವ್ವ.
ಏ ಮುದುಕಿ, ಇದು ನನ್ನ ಗಂಡನ ಮನಿ.
ಯವ್ವ. ಯವ್ವ. ಯವ್ವ.
ನನ್ನ ಮ್ಯಾಲ ನಿನ್ನ ಮಗಳ ಮದ್ವಿ ಮಾಡಿ ಕೊಟ್ಟ ನನ್ನ ಈ ಊರು ಬಿಡಿಸ್ತೇನತೀಯ. ನಾ ನಿನ್ನ ಬದುಕಸಂಗಿಲ್ಲ, ನನ್ನ ಜೋಡು ನಿನ್ನ ಕರ್ಕೋತೀನಿ.
ಏನು ಮಾಡ್ಬೇಡ, ಏನು ಮಾಡ್ಬೇಡ, ನಮ್ಮ ಅವ್ವನ ಬಿಟ್ಟು ಬಿಡು, ಬಿಟ್ಟು ಬಿಡು.